ಎಲ್ರಿಗೂ ನಮಸ್ತೆ. Wait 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 wait, skip ಮಾಡೋಕ್ಕಿಂತ ಮುಂಚೆ ಒಂದು ನಿಮಿಷ ಈ ವಿಡಿಯೋ ನೋಡಿ. ಸೊ ಇವತ್ತು ಹೇಳ್ತಿರ್ತಕ್ಕಂಥ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಏನಂತಂದರೆ, ನೀವೆಲ್ರಿಗೂ ನೋಡ್ತಿರ್ಬೋದು, ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಐದು ವರ್ಷ ಅಂದರೆ ಸರ್ಕಾರಿ ಹುದ್ದೆಗಳಿಗೆ ಆ, ಸಲ್ಲಿಸಿ ಸಲ್ಲಿಸ್ತಕ್ಕಂಥವ್ರಿಗೆ ಐದು ವರ್ಷ ಆ, ವಯಸ್ಸಿನ ಆ, ಸಡಿಲಿಕೆ ಮಾಡಿದ್ದಾರೆ, ಅಂದರೆ ಏಜ್ ರಿಲ್ಯಾಕ್ಸೇಷನ್ಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ತುಂಬ ಹುಡುಗರು ಮತ್ತು ಮೆಸೇಜು ಮತ್ತು ಕಮೆಂಟ್ಸ್ ಹಾಕ್ತಿದ್ರು. ಏನಂತಂದರೆ, ಇದು P C P S I ಅಂದರೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೂಡ ಅಪ್ಲಿಕೇಬಲ್ ಆಗುತ್ತೆ ಸರ್ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ಸು ಅಂತ. ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಕೂಡ ಆಗುತ್ತೆ, ಯಾಕಂದರೆ ಅದು ಕೂಡ ಸಿವಿಲ್ ಸರ್ವಿಸಲ್ಲೇ ಬರ್ತದೆ ಮತ್ತು ಗ್ರೂಪ್ ಸಿ ಕೂಡ ಬರುತ್ತೆ. ಸೊ ಈಗ ತುಂಬ ಜನಕ್ಕೆ ಮಾಹಿತಿ ಗೊತ್ತಿರಲ್ಲ. ಅಂತಂದರೆ ನನಗೆಲ್ಲ ವಯಸ್ಸಾಯಿತು, ಮೂವತ್ತ್ಮೂರು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಪಿ ಎಸ್ ಐ ಎಕ್ಸಾಮ್ ಆಗ್ಬೇಕು ಅನ್ಕೊಂಡಿದ್ದೆ, ಬಟ್ ನನ್ನ ಏಜ್ ತರ್ಟಿ ತ್ರೀ ಈಗ ಕ್ರಾಸ್ ಆಯಿತು, ಏಜ್ ಮುಗೀತು ಅಂತಂದು ಓದೋದನ್ನೆಲ್ಲ ಬಿಟ್ಬಿಟ್ಟಿರ್ತೀರ. ಸುಮಾರು ಜನ ನಂದು ಏಜ್ ಏಜ್ ಆಯಿತು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಂಪ್ನಿ ಕೆಲಸಕ್ಕೆ ಅಲ್ಲಿ ಇಲ್ಲಿ ಕೆಮ್ ಕೆಲಸಕ್ಕೆಲ್ಲ ಹೋಗ್ಬಿಟ್ಟಿರ್ತಾರೆ. ಬೆಂಗಳೂರು ಅಲ್ಲೆಲ್ಲ ಕಂಪ್ನಿ ಕೆಲಸಕ್ಕೆ ಹೋಗಿರ್ತಾರೆ. ಸೊ ಅಂಥವ್ರಿಗೆ ಒಂದು ಗಮನ ಇರಲಿ. ಏನಂತಂತಂದರೆ, ಇವಾಗ ಅವರು ಕೂಡ ಬಂದ್ಬಿಟ್ಟು ಎಕ್ಸಾಮ್ ಬರೀಬೋದು. ಸೊ ಯಾಕಂತಂದರೆ ಎರಡು ಏಜ್ ರಿಲ್ಯಾಕ್ಸೇಷನ್ ಐದು ವರ್ಷ ಮಾಡಿದ್ದಾರೆ. ನೀವು ಫಾರ್ ಎಕ್ಸಾಂಪಲ್ ಈಗ ಏನಾದರೂ ಜಿ ಎಮ್ ಅಂದರೆ ಜನರಲ್ ಕೆಟಗರಿಗೆ ಮೂವತ್ತು ಆ, ಇಪ್ಪತ್ತೈದು ವರ್ಷ ಇತ್ತಂದರೆ, ಏಜ್ ರಿಲ್ಯಾಕ್ಸೇಷನ್ ಮಾಡಿಬಿಟ್ಟು ನೀವು ಮೂವತ್ತು ವರ್ಷದವರೆಗೂ ಎಕ್ಸಾಮ್ ಬರಿಬೋದು. ಮತ್ತು S C, S T, O B C ಅವರು ಇಪ್ಪತ್ತೇಳು ವರ್ಷವರೆಗೂ ಪೊಲೀಸ್ ಎಕ್ಸಾಮ್ ಬರೆಯೋಕ್ಕೆ ಚಾನ್ಸ್ ಇತ್ತಂದರೆ, ಅದಕ್ಕೆ ಐದು ವರ್ಷ ಇನ್ಕ್ಲೂಡ್ ಮಾಡಿಬಿಟ್ಟು ಎಕ್ಸಾಮ್ ಬರಿಬೋದು. ಮತ್ತು ಪಿ ಎಸ್ ಐ ಎಕ್ಸಾಮ್ ಮೂವತ್ತು ವರ್ಷ ಏಜ್ ಇತ್ತಂದರೆ ಮೂವತ್ತೈದು ವರ್ಷ ಬರಿಬೋದು. ಮತ್ತು ಮೂವತ್ತೈದು ವರ್ಷ ಯಾರಿಗೆಲ್ಲ ಇತ್ತು ಅವ್ರು ನಲವತ್ತು ವರ್ಷದವರೆಗೆ ಬರಬೇಕು. ಇದೇ ಥರ ಗ್ರೂಪ್ ಸಿನೂ ಕೂಡ. ಸೊ ನಿಮಗೊಂದು ಕನ್ಫರ್ಮೇಷನ್ ಇರಲಿ, ಪೊಲೀಸ್ ಎಕ್ಸಾಮ್ ಕೂಡ ಅಪ್ಲಿಕೇಶನ್ ಆಗುತ್ತೆ. ಸೊ ಇದು ಲೈಫ್ ಟೈಮಾ ಅಥವಾ ಎಲ್ಲಿವರೆಗೂ ಅಂತ ನಿಮಗೊಂದು ಡೌಟ್ ಕಾಡ್ತಿರುತ್ತೆ. ಸೊ ಇದು ಎಲ್ಲಿವರೆಗೂ ಅಂತಂತಂದರೆ ಲೈಫ್ ಟೈಮ್ ಅಲ್ಲ, ಬಟ್ ಮುಂದಿನ ದಿನದ ದಿನಮಾನಗಳಲ್ಲಿ ಇದೇ ಥರನೇ ಲೈಫ್ ಟೈಮು ಅಂದರೆ ಈ ಥರ ಇದು ಐದು ವರ್ಷನ ಸಡಿಲಿಕೆನ ಕಂಟಿನ್ಯೂ ಮಾಡ್ಬೋದು ಅಥವಾ ಕಂಟಿನ್ಯೂ ಮಾಡದೇ ಇರ್ಬೋದು. ಬಟ್ ಇದು ಎಲ್ಲಿವರೆಗೂ ಅಪ್ಲಿಕೇಬಲ್ ಆಗುತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರು, ಇದು ಒಂದು ವರ್ಷ, ಮತ್ತು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೂ. ಅದರೊಳಗಡೆ ಯಾವ್ಯಾವ ನೋಟಿಫಿಕೇಷನ್ಸ್ ಆಗುತ್ತಲ್ಲ, ಅದಕ್ಕೆಲ್ಲದಕ್ಕೂ ಅಪ್ಲೈ ಆಗುತ್ತೆ. ಸೊ ನೀವೇನಾದರೂ ಓದ್ತಿದ್ರೆ, ಅಕಸ್ಮಾತು ಓದೋದೇನಾದರೂ ನಿಲ್ಲಿಸಿದ್ರೆ, ಇದನ್ನು ಮಾಹಿತಿನ ತುಂಬ ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಏಜ್ ಆಯ್ತು ಅಂತ ಬಿಟ್ಬಿಟ್ಟು ಹೋಗಿರ್ತಾರೆ. ಸೊ ಇದು ಒಂದು ಇನ್ಫಾರ್ಮೇಷನ್ ಆಗಲಿ. ಸುಮಾರು ಜನ ನಾನು ಪೊಲೀಸ್ ಎಕ್ಸಾಮು ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿರ್ತಾರೆ. ಬಟ್ ಯಾವುದೋ ಒಂದು ಕಾರಣದಿಂದ ನೋಟಿಫಿಕೇಷನ್ಸ್ ಆಗ್ದಿರೋ ಎಕ್ಸಾಮ್ ಅವ್ರದ್ದು ಏಜ್ ಆಗಿ ಹೋಗಿರ್ತೈತೆ. ಬಟ್ ಅವ್ರಿಗೆ ಇದು ಮಾಹಿತಿ ತಲುಪ್ತಿರಲ್ಲ, ಯಾಕಂದರೆ ಅವ್ರು ಸೋಷಿಯಲ್ ಮೀಡಿಯಾದಿಂದ ದೂರ ಆಗಿಬಿಟ್ಟಿರ್ತಾರೆ. ಟೆಲಿಗ್ರಾಮ್ ಅದನ್ನೆಲ್ಲ ಯೂಸ್ ಮಾಡೋದು ಮತ್ತು ಯೂಟ್ಯೂಬ್ ಯೂಸ್ ಮಾಡೋದೆಲ್ಲ ಕಮ್ಮಿ ಮಾಡಿಬಿಟ್ಟಿರ್ತಾರೆ. ಸೊ ಹಂಗಾಗಿ ಮಾಹಿತಿ ತಲುಪಲ್ಲ. ಸೊ ಸುಮಾರು ಜನಕ್ಕೆ ಇದನ್ನು ಶೇರ್ ಮಾಡಿ, ಯಾಕಂದರೆ ಏಜ್ ರಿಲ್ಯಾಕ್ಸೇಷನ್ಸ್ ಆಗಿರೋದು ಗೊತ್ತಾಗಲಿ. ಯಾರೆಲ್ಲ ಬಿಟ್ಬಿಟ್ಟು ಓದೋಕೆ ಹೋಗಿ ಲಾಸ್ಟ್ ಲಾಸ್ಟಲ್ಲಿ ಎಕ್ಸಾಮ್ ಕಳ್ಕೊಂಡು ಓದೋದು ಬಿಟ್ಬಿಟ್ಟು ಕೆಲಸಕ್ಕೆ ಹೋಗಿರ್ತಾರಲ್ಲ, ಸೊ ಅವ್ರಿಗೆ ಉಪಯೋಗ ಆಗಲಿ. ಇದನ್ನು ಶೇರ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗಲಿ. ಮತ್ತು ನೀವು ಏಜ್ ಐದು ವರ್ಷ ರಿಲ್ಯಾಕ್ಸೇಷನ್ ಆಗಿದೆ ನಿಮಗೆ, ನಿಮ್ಗೆ ಏಜ್ ಆದರೂ ಕೂಡ ಈ ಎಕ್ಸಾಮ್ ಬರಿಬೋದು. ಅಂದರೆ ರಿಲ್ಯಾಕ್ಸೇಷನ್ ಮಾಡಿರೋ ಏಜ್ ಆಗಿರೋ ಏಜ್ ಆಗಿದ್ರು ಕೂಡ ರಿಲ್ಯಾಕ್ಸೇಷನ್ಸ್ ಮಾಡಿದರೆ. ಸೊ ಎಕ್ಸಾಮ್ ಎಲ್ಲರೂ ಅಟೆಂಡ್ ಮಾಡಿರಿ. ಆಲ್ the best, ಒಳ್ಳೇದಾಗಲಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ ಆಗಲಿ. ನಾನು ಇದೇ ಥರ ಜಾಬ್ ಇನ್ಫಾರ್ಮೇಷನ್ಸ್ ಮತ್ತು ನೋಟಿಫಿಕೇಷನ್ಸ್ ಕಾಲ್ ಫಾರ್ಮ್ ಆಗೋದು ಮತ್ತು ಅದರ ಡೇಟ್ ಬಿಡೋದು ಮತ್ತು ಯಾವ ಥರ ಅಪ್ಲೈ ಮಾಡೋದು, ಏನೇನು ಕ್ವಾಲಿಫಿಕೇಷನ್ ಇರುತ್ತೆ ಅಂತ ನಾನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಿಡ್ತಕ್ಕಂಥ ಎಲ್ಲ ನೋಟಿಫಿಕೇಷನ್ಸ್ನು ಕವರ್ ಮಾಡಿಬಿಟ್ಟು ನಿಮ್ಗಳಿಗೆ ಶೇರ್ ಮಾಡಲಿಕ್ಕೆ, ಅಂದರೆ ನನ್ನ ಮಾಹಿತಿನ ಶೇರ್ ಮಾಡಲಿಕ್ಕೆ ಅಂತಲೇ ಈ ವೀಡಿಯೋಸ್ ಮಾಡ್ತಿರೋದು. ಸೊ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಇದನ್ನು ಯೂಟ್ಯೂಬಲ್ಲಿ ಹಾಕಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಇನ್ಸ್ಟಾಗ್ರಾಮಲ್ಲಿ ಏನು ಹಾಕಿದ್ರು ಫಾಲೋ ಆಗಿರಿ. Thank you so much for this watching. Bye, ಒಳ್ಳೆಯದಾಗಲಿ.